ಯುವ ನಟನಿಗೆ ಸಹಕಾರ, ಪತ್ರಕರ್ತ ಸಮಾಜ ಮತ್ತು ಸರ್ಕಾರದ ಸೇವೆ. ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು.
ಇವತ್ತೊಳಗೆ I love you ಹೇಳ್ತೀನಿ.
ರಂಗು ರಂಗು ಬೆಳಕಿನುಯ್ಯಾಲೆ ಕಂಡೆನಲ್ಲೇ ನಿನ್ನ ಕಣ್ಣಲ್ಲಿ.
ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಚಲನಚಿತ್ರಗಳು ತುಂಬಾ ಸಮಾಜದ ಮೇಲೆ ಪರಿಣಾಮವನ್ನು ಬೀರ್ತವೆ. ನಿಮಗೆಲ್ಲ ಗೊತ್ತಿದೆ, ಒಳ್ಳೆಯದು ಮತ್ತೆ ಕೆಟ್ಟದ್ದು ಎರಡೂ ಕೂಡ ಚಲನಚಿತ್ರ ಮಾಧ್ಯಮಗಳ ಮೂಲಕ ನಾವು ಅಷ್ಟೊಂದು ಪ್ರಭಾವ ಬೀರ್ತಕ್ಕಂಥ ಮಾಧ್ಯಮ. ನಿಮ್ಗೆ ಬಂಗಾರದ ಮನುಷ್ಯ ನೋಡಿ ಅವರಂತೆ ರೈತರಾದಂತ ಜಿ.ಟಿ. ದೇವೇಗೌಡರನ್ನ ಇಲ್ಲಿದ್ದಾರೆ. ಅವರು ತುಂಬಾ ಸರಿ. ಅದೇನೇ ಇರಲಿ ಸ್ನೇಹಿತರೆ, ನಿಮ್ಗೆ ಇವತ್ತು ಅವರು ಒಂದು ರಂಗು ರಂಗು ಒಂದು ಫಿಲಂ ಆಲ್ಬಮ್ ಸಾಂಗು ಮತ್ತೆ ಎರಡು ಚಿತ್ರಗಳು ಇಲ್ಲಿ ಅವರು ಅಭಿನಯಿಸ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ಪತ್ರಕರ್ತ ಸಿನಿಮಾ, ಅದು ನಮ್ಮ ವೃತ್ತಿಗೆ ಸಂಬಂಧಪಟ್ಟಂತದ್ದು. ಪತ್ರಕರ್ತರು ಅಂತ ಹೇಳಿದ್ರೆ ಸಮಾಜ ಮತ್ತು ಸರ್ಕಾರ ಅಧಿಕಾರಸ್ಥರ ನಡುವೆ ಸೇತುವೆಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಪಾತ್ರ. ನಿಮ್ಗೆಲ್ಲ ಗೊತ್ತಿದೆ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗದ ಜೊತೆಗೆ ಪತ್ರಿಕಾ ರಂಗವನ್ನು ಕೂಡ ನಾಲ್ಕನೇ ಅಂಗ ಅಂತೇಳಿ ಸಮಾಜ ಗುರುತಿಸಿದೆ. ಸಮಾಜದ ಎಲ್ಲ ಸಮಸ್ಯೆಗಳನ್ನ ಸರ್ಕಾರದ ಗಮನಕ್ಕೆ ತರಲಿಕ್ಕಂತ ಕೆಲಸವನ್ನ ಪತ್ರಕರ್ತರು ಮಾಡ್ತಾರೆ. ಈಗಾಗಲೇ ಪತ್ರಕರ್ತರ ಬಗ್ಗೆ ಹಲವಾರು ಸಿನಿಮಾಗಳು ಬಂದಿದೆ. ಅಂಬರೀಶ್ ಅವರ ಅಭಿನಯದ ನ್ಯೂ ಡೆಲ್ಲಿ ಸಿನಿಮಾ ಕೂಡ ಬಂದಿದೆ. ಇಲ್ಲಿ ಪತ್ರಕರ್ತರ ಪಾತ್ರ ಯಾವ ರೀತಿ ಇರುತ್ತೆ ಅಂದ್ರೆ ನಮ್ಮ ನಿರ್ದೇಶಕರಿದ್ದಾರೆ, ಅವರು ಹೇಳ್ಬೇಕು. ನನಗೆ ಕಥೆ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಪತ್ರಕರ್ತ ಒಳ್ಳೆ ಕೆಲಸವನ್ನು ಮಾಡಿದ್ರೆ ಖಂಡಿತ ಸಮಾಜಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಈಗ ನಮ್ಮ ಕಡಕೋಳದ ಶ್ರೀನಿಧಿ ಅವರು, ರಂಗಪ್ಪ ಅವರ ಪುತ್ರ ಶ್ರೀನಿಧಿ ಅವರು ಎರಡು ಚಿತ್ರಗಳನ್ನ ಮೂಲಕ ಮೈಸೂರಿಗೆ ಒಂದು ಹೊಸ ಮೆರುಗನ್ನ ಕೊಡ್ಲಿಕ್ಕೆ ಮುಂದಾಗಿದ್ದಾರೆ. ನಿಮ್ಮೆಲ್ಲರ ಪರವಾಗಿ, ಜಿ.ಟಿ. ದೇವೇಗೌಡರ ಪರವಾಗಿ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರ ಪರವಾಗಿ ಶ್ರೀನಿಧಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ನಮ್ಮ ಶ್ರೀನಿಧಿ ಬಹಳ ಆಸಕ್ತಿ, ಸಿನಿಮಾ ಮಾಡಬೇಕು, ಕಲಾವಿದನಾಗಿ ಬೆಳಿಬೇಕು ಅನ್ನೋ ಆಸಕ್ತಿ ಇದೆ. ಆ ಆಸಕ್ತಿಯಿಂದಲೇ ಒಂದಷ್ಟು ಪ್ರಯತ್ನಗಳು ಕೂಡ, ಅವರ ತಂದೆ ಕೂಡ ಆಶೀರ್ವಾದ ಮಾಡಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ. ಏನ್ ರಂಗು ರಂಗು ಅನ್ನೋ ಆಲ್ಬಮ್ ಮಾಡಿದೀವಿ ಈಗ, ಇದು ನೀವು ನೋಡಿದ್ದು ಬರೀ ಲಿರಿಕಲ್ ವಿಡಿಯೋ ಅಷ್ಟೇ. ಪೂರ್ತಿ ಶೂಟಿಂಗ್ ಮಾಡಿದೀವಿ. ಇನ್ನು 2 ವಾರದಲ್ಲಿ ಆ ಪೂರ್ತಿ ವಿಡಿಯೋ ಕೂಡ ರಿಲೀಸ್ ಮಾಡ್ತೀವಿ. ಈಗ ಸದ್ಯಕ್ಕೆ ಇದನ್ನ ನಿಮ್ಮೆಲ್ಲರ ಮೊಬೈಲ್ ಅಲ್ಲೂ ಒಂದ್ಸಲ ಮ್ಯೂಸಿಕ್ ಬಜಾರ್ ಅಂತ ಹೋದ್ರೆ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ. ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಎಷ್ಟು ಗ್ರೂಪ್ಗಳಿದೆಯೋ ಅಷ್ಟು ಗ್ರೂಪ್ಗಳಿಗೆ ಶೇರ್ ಮಾಡಿ. ಅದು ಯಾರು ಬೇಕಾದ್ರೂ ಆಗ್ಬೋದು, ಶೇರ್ ಮಾಡಿ, ಹೆಚ್ಚು ಇದು ಪ್ರಚಾರ ಆಗ್ಲಿ. ಆ ಮೂಲಕ ನಾವು ಮಾಡಿದ ಕೆಲಸಕ್ಕೆ ಇನ್ನಷ್ಟು ಶಕ್ತಿ ಬರುತ್ತೆ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಶುಭವಾಗ್ಲಿ. ಮತ್ತೊಮ್ಮೆ ಶ್ರೀನಿಧಿಗೆ happy birthday, God bless you.
ಸಮಾಜ ಎಲ್ಲ ರಂಗದಲ್ಲಿದೆ, ಅದು ಬಹಳ ಸಂತೋಷ. ನೋಡಿ, ಇವಾಗ ಇವರು ಕೂಟ ಒಂದು ಪ್ರತಿಭೆ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಇವರು ಬಹಳ ಪ್ರಕಾಶ ಬೆಳೀಲಿ ಅಂತೇಳಿ ಹಾರೈಸ್ತಾ, ಇಲ್ಲಿ ನೆರೆದಿರುವಂತ ಎಲ್ಲ ನಮ್ಮ ಹಿರಿಯ ಕಿರಿಯ ಎಲ್ಲ ಬಂಧುಗಳಿಗೂ ನನ್ನ ನಮಸ್ಕಾರ ತಿಳಿಸಿ, ನನ್ನ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ವಂದನೆಗಳು. ಜೈ ಜೈ ವಾಲ್ಮೀಕಿ.
ನಮ್ಮ ಪತ್ರಕರ್ತ ಚಿತ್ರದ ನಾಯಕ ನಟ ಶ್ರೀನಿಧಿಯವರು ನಮ್ಮ ಚಿತ್ರದಲ್ಲಿ ಅದ್ಭುತವಾಗಿ ನಟನೆ ಮಾಡ್ತಾ ಇದ್ದಾರೆ. ಹೇಳ್ಬೇಕಂದ್ರೆ ಪಾದರಸನ ಅಂತಾನೆ ಹೇಳ್ಬೋದು. ಏಕೆಂತಂದ್ರೆ ಆ ಹೇಳೋಕ್ಕಿಂತ ಮುಂಚೆ ಅವ್ರು ರೆಡಿಯಾಗಿರ್ತಾರೆ. ಬಟ್ ಇದು ಒಂದು ಪತ್ರಕರ್ತ ಅಂತಂದ್ರೆ ಇಡೀ ಒಂದು ಸಮಾಜಕ್ಕೆ ಬೇಕಾಗಿರುವಂತ ಒಂದು ಕಥಾವಸ್ತು ತುಂಬಾ ಅದ್ಭುತವಾಗಿರುತ್ತೆ. ಅತಿ ಶೀಘ್ರದಲ್ಲೇ ಬಿಡುಗಡೆಗೆ ಸಿದ್ಧತೆ ಮಾಡಿಕೊಡ್ತಾ ಇದ್ದೇವೆ. ಬಟ್ ಅದನ್ನ ಆ ಪತ್ರದ ಒಂದು ತಿರುಳನ್ನ, ಆ ಕಥೆಯ ಒಂದು ತಿರುಳನ್ನ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಅದೆಲ್ಲ ನೀವು ಸ್ಕ್ರೀನ್ ನೋಡಿ ಆನಂದ ಪಡಬೇಕು ಅಂತ ನಾನು ಹೇಳ್ಕೊಂತೀನಿ.
ಶ್ರೀನಿಧಿ ಅವರು ಉತ್ಸಾಹ ನೋಡ್ತಾ ಇದ್ರೆ ಯಾರು ಮುಂದೆ ಸ್ಯಾಂಡಲ್ವುಡ್ ನ ಒಂದು ಒಳ್ಳೆ ಕಲಾವಿದ ಸ್ಟಾರ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅವ್ರಿಗೆ ನಿಮ್ಮ ಸಹಕಾರ ಮತ್ತು ಸ್ನೇಹ ಮತ್ತು ಪ್ರೋತ್ಸಾಹ ತುಂಬಾ ಮುಖ್ಯ. ಸೊ ನಿಮ್ಮೆಲ್ಲರ ಆಶೀರ್ವಾದ ಅವ್ರಿಗೆ ತುಂಬಾ ಮುಖ್ಯ. ಅವರ ಪತ್ರಕರ್ತ ಸಿನಿಮಾ ಸೂಪರ್ ಹಿಟ್ ಆಗ್ಲಿ ಅಂತ ಕೇಳ್ಕೊಂಡು, ಜೊತೆಗೆ ನಾವು ಮುಂದೆ ಮಾಡೋ ಮೆರಿಟ್ ಸಿನಿಮಾ ಕೂಡ ಅದೇ ಲೆವೆಲ್ ಹಿಟ್ ಆಗ್ಲಿ ಅಂತ ನಿಮ್ಮ ಆಶೀರ್ವಾದದೊಂದಿಗೆ ಅದನ್ನ ಶುರು ಮಾಡ್ತೀವಿ. ಇಷ್ಟು ಮಾತಾಡಕ್ಕೆ ನಂಗೆ ವೇದಿಕೆ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ನಮ್ಮ ಮೈಸೂರು ಭಾಗದ ಕಡಕೋಳ ಗ್ರಾಮದಿಂದ ಒಬ್ಬ ಕಲಾವಿದ, ರಂಗಪ್ಪ ನಾಯಕರ ಮಗ ಕಲಾವಿದ ಇದೆ ಅಂದ್ರೆ ಗೊತ್ತಿರಲಿಲ್ಲ.
ಅವರ ಒಂದು ಲಿರಿಕ್ಸ್ ಸಾಂಗ್ ಅನ್ನ ಲಾಂಚ್ ಮಾಡಬೇಕು ಅಂತ ಒಂದು ನಮ್ಮ ಗಮನಕ್ಕೆ ಪ್ರಸ್ತಾಪನ ತಂದಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಜಿ.ಟಿ. ದೇವೇಗೌಡ ಸರ್ ಸಾಹೇಬರು ತಾವು ಈಗಾಗಲೇ ಬೆಂಗಳೂರಿನಲ್ಲಿ CLP meeting ಅವತ್ತಿಗೆ ಕಾರ್ಯಕ್ರಮ ಇತ್ತು ಇವತ್ತುವರೆಗೆ. ಈ ಒಂದು CLP meeting ಅನ್ನ ಅವರು ಕ್ಯಾನ್ಸಲ್ ಮಾಡಿ ನಮ್ಮ ಹುಡುಗನ ಕಾರ್ಯಕ್ರಮಕ್ಕೆ ನಾನು ಬಂದು ಆಶೀರ್ವಾದವನ್ನು ನಾನು ಮಾಡ್ತೇನೆ ಅಂತ ತಂದ್ಬಿಟ್ಟು ನಮ್ಮ ನಿಮ್ಮ ಎಲ್ಲರ ಹೆಚ್ಚಿನ ಆಸೆ ಅಂತ ಬಂದು ಈಗ ತಾನೇ ಅವರು ಆ ಒಂದು ಸಾಂಗ್ ಲಾಂಚ್ ಮಾಡಿದ್ದಾರೆ. ಅವ್ರ ಸಾಹೇಬರವರಿಗೆ ನಾನು ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತಾ.
ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹಾಗೂ ಬೆಂಗಳೂರಲ್ಲಿ ಏನ್ ನೀವು ರೀಲ್ಸ್ ನೋಡ್ತಾ ಇದ್ದೀರಾ ಅಥವಾ ವ್ಲಾಗ್ ನೋಡ್ತಿದ್ದೀರಾ, ಅದು ತುಂಬಾ ಲಕ್ಷಾಂತರ ಜನ, ತುಂಬಾ ಜನ ಇದ್ದಾರೆ. ಅವರೆಲ್ಲರನ್ನೂ ಬಿಟ್ಟು ಮೈಸೂರಿನ ಒಬ್ಬ ಇದೇ ಹುಡುಗ ಇದೇ ಆಲ್ಬಮ್ ಸಾಂಗ್ಗೆ ಆಯ್ಕೆ ಆಗ್ಲೇಬೇಕು ಅಂತ ನನ್ನ ಆಯ್ಕೆ ಮಾಡಿ ಈ ಒಂದು ಸಭೆಯಲ್ಲಿ ನಿಮ್ ಮುಖಾಂತರ ನನ್ನ ಇಲ್ಲಿ ಒಂದು ಸ್ಟೇಜ್ ಮೇಲೆ ಇರಿಸೋದಕ್ಕೆ ಮೊದಲ ಕಾರಣವಾದ ವ್ಯಕ್ತಿ ನಮ್ಮ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಸರ್ ಅವರು. ಯಾಕಂದ್ರೆ ನೀವು ನೋಡ್ತಾ ಇದ್ದೀರಾ, ಬ್ಯಾಂಗ್ಳೂರಲ್ಲಿ ತುಂಬಾ ಅಂದ್ರೆ ತುಂಬಾ ರೀಲ್ಸ್ ಮಾಡ್ತಾ ಇದ್ದಾರೆ. ಅವರೆಲ್ಲರನ್ನು ಬಿಟ್ಟು ಅಥವಾ ಇಂಥ ಒಂದು ಅದ್ಭುತವಾದ, ನೀವೆಲ್ಲ ಸಾಂಗ್ ಕೇಳಿದ್ದೀರಾ? ಸಾಂಗ್ ಎಲ್ಲ ಕೇಳಿದ್ದೀರಾ? ಸಾಂಗ್ ನನಗಂತೂ ನನ್ನ ಭವಿಷ್ಯದ ಮೊದಲನೆಯ ಹೆಜ್ಜೆ. ಅದಕ್ಕೆ ನಾನು ಈ ಸಾಂಗ್ ಮುಖಾಂತರನೇ ನಿಮ್ಗೆಲ್ಲ ಪರಿಚಯ ಆಗ್ತಾ ಇದ್ದೀನಿ. ಮುಂದೆ ನಂದು ಪತ್ರಕರ್ತ ಎಂಬ ಮೂವಿ ಇದೆ, ಇದೇ ತರ ಎಲ್ಲರೂ ಬಂದು ನಮ್ಗೆ ಸಹಕರಿಸಿ. ಹಾಗೂ ಮೆರಿಟ್ ಎನ್ನುವ ಈಗ ನಮ್ಮ ವಿನೋದ್ ಸರ್ ಅವರು ಕೂಡ ಇದ್ದಾರೆ ಇಲ್ಲೇ, ಅವರ ಒಂದು ಮುಖಾಂತರನೇ ನೆಕ್ಸ್ಟ್ ಮೆರಿಟ್ ಅಂತ ಮೂವಿನೂ ಕೂಡ ಇದೆ. ನನಗೆ ಇದೇ ತರ ಸಪೋರ್ಟ್ ಮಾಡಿ. ಹಾಗೂ ಒಂದ್ ಹೇಳ್ಕೊತೀನಿ, ದಯಮಾಡಿ ಎಲ್ಲಾ ಕಡೆನೂ ಈ ನಮ್ಮ ಆಲ್ಬಮ್ ರಂಗು ರಂಗು ಸಂಗನ ಎಲ್ಲಾ ಮನೆ ಮನೆಗೂ ತಲುಪಿಸ್ಕೊಡಿ ಅಂತ ನಾನು ತುಂಬಾ ಮನವಿ ಮಾಡ್ಕೊಡ್ತಾ ಇದ್ದೀನಿ.
ಯುವ ಚಲನಚಿತ್ರ ನಟ ಶ್ರೀನಿಧಿ ಅವರ ರಂಗು ರಂಗು ಆಲ್ಬಮ್ ಸಾಂಗ್ ಬಿಡುಗಡೆ ಹಾಗೂ ಪತ್ರಕರ್ತ ಸಿನಿಮಾದಲ್ಲಿ ಹೀರೋ ನಟನಾಗಿ ಪಾತ್ರ ನಿರ್ವಹಿಸಲು ತೊಡಗಿಸಿಕೊಂಡಿರುವ ಯುವ ಹೊಸ ನಾಯಕ ನಟನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೋರೋಣ. ಇವತ್ತು ಶ್ರೀನಿಧಿ ಯುವಕ ಕಿಚ್ಚ ಸುದೀಪ್ ಅವರು ಹೆಂಗೆ ಬೆಳೆದ್ರು ನಿಮ್ಗೆ ಗೊತ್ತಿದೆ. ಅವರು ಇದೇ ರೀತಿಯಿಂದ ಬೆಳೆದಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಸಣ್ಣ ವಯಸ್ಸಿನಿಂದ ಸಣ್ಣ ಸಣ್ಣ ಕಥೆಗಳ ಮೂಲಕ ಅದು ಒಂದ್ಸಾರಿ ನೋಡ್ಬೋದು. ಸರಿಯಾದಂತ ಒಂದೇ ಒಂದು ಸಿನಿಮಾ ಇಟ್ಟಾದ್ರೆ ದೊಡ್ಡ ಹೀರೋ ಆಯ್ತಾರೆ ಅದರಲ್ಲಿ. ಆ ರೀತಿ ಎಲ್ಲ ಅವಕಾಶಗಳು ಅವರೂರಿನ ನಾರಾಯಣ ಸ್ವಾಮಿ ಆಶೀರ್ವಾದ, ಚಾಮುಂಡೇಶ್ವರಿ ಆಶೀರ್ವಾದದಿಂದ ನೀವೆಲ್ಲ ಒಗ್ಗಟ್ಟಿನಿಂದ ಅವ್ರಿಗೆ ಬೆಂಬಲ ಕೊಡ್ಲಿಕ್ಕೆ ಬಂದಿದ್ದೀರಿ. ಅವರಿಗೆ ಯಶಸ್ಸು ಸಿಕ್ಕಲಿ. ಹಾಗೂ ಅವರೆಲ್ಲ ಸಿನಿಮಾ ತಂಡದವರಿಗೆ, ಮಹೇಂದ್ರ ಅವರ ತಂಡದವರಿಗೆ ಶುಭವಾಗಲಿ.
ನಮ್ಮೂರ್ ಹುಡುಗ ಹೋಗಿದ್ದಾನೆ, ನಮ್ಮ ಸಿಂಧವಳ್ಳಿಯವರೊಬ್ರು ಯಾರೋ ಇರ್ಬೇಕು ಅಂತ ಕಾಣುತ್ತೆ ಅಲ್ವಾ? ನೀವಿಬ್ರು ಬೆಳೀರಿ, ನಿಮ್ಮಿಬ್ರು ಒಳ್ಳೇದಾಗ್ಲಿ. ಗೌಡ್ರ ಆಶೀರ್ವಾದ ಪಡೆದ್ಮೇಲೆ ನಿಮ್ಗೆಲ್ಲ ಒಳ್ಳೇದಾಗುತ್ತೆ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ ನಾನು.
ತುಂಬ ಖುಷಿ ಅನ್ನಿಸ್ತು. ತುಂಬ ಅಂದರೆ ತುಂಬ ನಮ್ಮ ಸ್ನೇಹಿತರಾಗಲಿ ಹಾಗೂ ಎಲ್ಲ ನಮ್ಮ ಈಗಷ್ಟೇ ನಾನು ಒಂದು ಪುಟ್ಟ ಅಭಿಮಾನಿಗಳನ್ನ ಸಂಪಾದಿಸ್ತಾ ಇದ್ದೀನಿ. ಸೊ ಎಲ್ಲ ಕಡೆಯಿಂದನೂ ಬಂದಿದ್ದರು, ನನಗೆ ತುಂಬ ಶುಭ ಕೋರಿದ್ದಾರೆ. ಮೇನಾಗಿ ನನ್ನ ಅಪ್ಪಾಜಿಯಾದ GT Deve Gowda sir MLA, ಈ ಚಾಮುಂಡಿ ಕ್ಷೇತ್ರ MLA GT Deve Gowda sir ಅವರು ಬಂದು ತುಂಬ ಶುಭ ಕೋರಿ, ಹಾಗೂ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಸಹ ಬಂದು ಅವರು ಸಹ ಈ ವೇದಿಕೆಯಲ್ಲಿ ನಮ್ಮ ಒಂದು ಆಲ್ಬಮ್ ಸಾಂಗ್ ರಂಗು ರಂಗು ಅಂತ ಏನಿದೆ ಅದ್ರ ಬಗ್ಗೆ ಎಲ್ಲ ತುಂಬ ಪ್ರಚಾರ ಮಾಡಿದ್ದೀವಿ ನಾವು. ತುಂಬ ಖುಷಿಯಾಗಿದೆ. ದಯಮಾಡಿ ಈ ನಮ್ಮ ಒಂದು ಆಲ್ಬಮ್ ಸಾಂಗ್ನ ಎಲ್ಲ ಕಡೆ ಪ್ರಚಾರ ಆಗಲಿ ಅಂತ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಎಲ್ಲ ನೋಡಲಿ, ಖುಷಿಯಾಗಿದೆ ಸರ್. ಸರ್, ಈಗ ನಾನು ಈಗಷ್ಟೇ ಆಲ್ಬಮ್ ಸಾಂಗ್ ಮುಖಾಂತರ ನಾನು ಕಾಣಿಸ್ಕೋತಾ ಇದ್ದೀನಿ. ಸೀರಿಯಲ್ ಮಾಡಿದೆ, ಗೌರಿಪುರದ ಗಯ್ಯಾಳಿಗಳು ಮತ್ತು ಅದು ಮಾಡಿದೆ. ಅದರಿಂದ ಈ ಆಲ್ಬಮ್ ಸಾಂಗ್ ಮುಖಾಂತರ ನನ್ನ ನೆಕ್ಸ್ಟ್ ಮೂವಿ ಪತ್ರಕರ್ತ ಅಂತ ಶೂಟಿಂಗ್ ಆಗಿದೆ. 3 ಸಾಂಗ್ 2 ಫೈಟ್ ಏನೋ ಬಾಕಿ ಇದೆ, ಅದನ್ನು ಬೇಗ ನಾವು ರಿಲೀಸ್ ಮಾಡ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತು ಮೆರಿಟನ್ನು ನನ್ನ ಹೊಸ ಚಿತ್ರ ಇವತ್ತಷ್ಟೇ ನಮ್ಮ ಡೈರೆಕ್ಟ್ರು ಬಂದು ಪ್ರಚಾರ ಮಾಡಿದ್ದಾರೆ, ಅದನ್ನು ಕೂಡ ಒಳ್ಳೆ ಪ್ರಯತ್ನದಲ್ಲಿ ಬಿಡ್ತೀವಿ. ನನಗೆ ಈ ಒಂದು ಸಭೆಯಲ್ಲಿ ನನ್ನ ಒಂದು ಆಲ್ಬಮ್ ಸಾಂಗ್ಗೆ ಈ ಮಟ್ಟಿಗೆ ಬರುತ್ತೆ ಅಂತ ಹೂವೇನೋ ಮಾಡ್ಕೊಂಡಿರಲಿಲ್ಲ. ಬಂದು ಅದು ಲಿರಿಕಲ್ ವಿಡಿಯೋ, ಇದು ಇನ್ನೂ ಕಂಪ್ಲೀಟ್ಲಿ ವಿಡಿಯೋ ಬಂದಿಲ್ಲ. ಇನ್ನು ವಿಡಿಯೋ ತುಂಬ ಅದ್ಭುತವಾಗಿದೆ. ಆ್ಯಕ್ಟಿಂಗ್ ಟ್ರೈನಿಂಗ್ ಮಾಡಿದ್ದೀನಿ, ಬಟ್ ಈ ಸಾಂಗಲ್ಲಿ ನಾನೇನೋ ತುಂಬ ಕಲ್ತಿದ್ದೀನಿ ಸರ್. ಒಂದು ಬ್ಯೂಟಿಫುಲ್ ಲವ್ ಸಾಂಗ್ ಇದು. ಅದರಿಂದ ಒಂದು ನಾನು ಬ್ಯೂಟಿಫುಲ್ ಆಗಿ ಅಲ್ಲಿ ಕಾಣಿಸ್ಕೊಂಡಿದ್ದೀನಿ ಸರ್. ಅಭಿಮಾನ ಇದೆ ಮೈಸೂರಲ್ಲಿ. ಚಾಮುಂಡಮ್ಮನ ನಾನು ಎಷ್ಟು ನಂಬ್ತೀನಿ ಮತ್ತು ಚಾಮುಂಡಮ್ಮನ ಆಶೀರ್ವಾದ ಎಷ್ಟು ಇದೆ, ಅಷ್ಟೇ ಆಶೀರ್ವಾದ ನಮ್ಮ ಜಿ.ಟಿ. ದೇವೇಗೌಡರು ಸರ್ದು ನನಗೆ ಇದೆ ಸರ್. ಹುಟ್ಟುಹಬ್ಬದ ದಿನ ನನಗೆ 2 ವರ್ಷದ ಹಿಂದೆನೂ ನಾನು ಹುಟ್ಟುಹಬ್ಬನ ಸೆಲೆಬ್ರೇಟ್ ಮಾಡ್ಕೊಂಡಿರಲಿಲ್ಲ. ಕಾರಣ, ಫ್ರೆಂಡ್ಸ್ ಸ್ನೇಹಿತರು ಎಲ್ಲ ಕರಿತಾ ಇದ್ರು. ಕಾರಣ ಏನಂದರೆ, ನಾನು ಈಗ ಚಿತ್ರರಂಗದಲ್ಲಿ ಇದ್ದೀನಿ, ಅಲ್ಲಿ ಏನಾದರೂ ಒಂದು ಸಾಧನೆ ಮಾಡಿ ಬರ್ತೀನಿ, ಆಮೇಲೆ ನೀವು ನನಗೆ ಏನಾದರೂ ಆಚರಿಸ್ಬೋದು. ಅಲ್ಲಿ ತನಕ ನನಗೆ ಇಷ್ಟ ಇರಲಿಲ್ಲ. ಈಗ ನಾನು ಈ ಆಲ್ಬಮ್ ಸಾಂಗ್ ಮುಖಾಂತರನೇ ನಾನು ಇದನ್ನು ಸೆಲೆಬ್ರೇಟ್ ಮಾಡ್ಕೊಂಡಿರೋದ್ರಿಂದ ನನ್ನ ಹುಟ್ಟು ಹಬ್ಬಕ್ಕಿಂತನೂ ನನಗೆ ಈ ಸಾಂಗ್ ತುಂಬ ಖುಷಿ ಕೊಡ್ತಿದೆ, ಹುಟ್ಟಿದಕ್ಕೂ ಸಾರ್ಥಕ ಆಗ್ತಿದೆ ಸರ್. ಸರ್, ಈಗ ನಾವು ಹುಟ್ಟಿದ ಮೇಲೆ ನಮ್ಮನ್ನು ಯಾರ್ಯಾರು ನೋಡಿರ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಬೆಳೆದ ಮೇಲೆ ಅಲ್ವ ಸರ್ ನಾವು ನೋಡೋದು. ಯಾರು ನಮ್ಮನ್ನು ನೋಡಿದ್ದಾರೆ ಅಥವಾ ಯಾರು ನಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋದು ಬೆಳೆದ ಮೇಲೆ ಗೊತ್ತಾಗೋದು. ನಾನು ಈಗ ಹುಟ್ಟಿದ್ದೀನಿ, ಇನ್ನು ಮುಂದೆ ಬೆಳಿತೀನಲ್ಲ, ಆಗ ನೋಡ್ತೀನಿ ಸರ್, ಯಾರ್ಯಾರು ನೋಡ್ತಾರೆ, ಯಾರ್ಯಾರು ಇದು ಮಾಡ್ತಾರೆ. ಇವತ್ತು ಈ ಸಿನಿಮಾ ರಂಗದಲ್ಲಿ ಇವತ್ತು ಹುಟ್ಟಿದ್ದೀನಿ ಸರ್. ಸರ್, ಈಗ ನೀವು ಕೇಳಿದ್ರಿ ಸಾಕಷ್ಟು ಪ್ರತಿಭೆಗಳಂತ, ಸಾಕಷ್ಟು ಜನ ಬೆಂಗಳೂರಲ್ಲೂ ಇದಾರಲ್ವ ಸರ್, ಎಲ್ಲ ರೀಲ್ಸ್ ಅದು ಎಲ್ಲ ಮಾಡ್ಕೊಂಡಿದ್ದಾರೆ, ಸಾಕಷ್ಟು ಪ್ರತಿಭೆಗಳಿದ್ದಾರೆ. ಮೈಸೂರಿನ ನಾನೊಬ್ಬ ಆಯ್ಕೆ ಆಗಿದ್ದೀನಿ ಅಂದಮೇಲೆ ಮಾತೆ ಚಾಮುಂಡೇಶ್ವರಿ ಆಶೀರ್ವಾದ ನನಗಿದೆ ಅಂತ.